ಆನೇಕಲ್ ತಾಲೂಕಿನ ಅತ್ತಿಬೆಲೆ ಸರ್ಕಾರಿ ಮಾದರಿ ಬಾಲಕರ ಪ್ರೌಢಶಾಲೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಕೆ.ಟಿ.ಡಬ್ಲ್ಯೂ.ಓ.ಟಿ.ಎ ಮತ್ತು ಅತ್ತಿಬೆಲೆ ಟೂ ವೀಲರ್ ಮೆಕ್ಯಾನಿಕ್ ಸಂಘದ ವತಿಯಿಂದ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿಎಂಡಬ್ಲ್ಯೂ ಅತ್ತಿಬೆಲೆ ಅಸ್ಲಾಂ ರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಕೆ.ಟಿ.ಡಬ್ಲ್ಯೂ.ಓ.ಟಿ.ಎ ಮತ್ತು ಅತ್ತಿಬೆಲೆ ಟೂ ವೀಲರ್ ಮೆಕ್ಯಾನಿಕ್ ಸಂಘದ ಪ್ರಶಾಂತ್ ರೆಡ್ಡಿ, ವಸೀಂ. ಬಶೀರ್, ಶ್ರೀನಿವಾಸ್, ಮುಜಾಮಿಲ್, ಅಲೀಂ ಉಲ್ಲಾ, ನಿಜಾಂ, ಶಿರಾಜ್ ಪಾಷಾ, ಆಮ್ಜಾದ್, ನಾಗು, ರಮೇಶ್ ಬಾಬು ಮತ್ತು ಸಂಘದ ಪದಾಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ಕೆ ಟಿ ಡಬ್ಲ್ಯೂ O T A Bengaluru ಜಿಲ್ಲೆ ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಆದಂಥ ಇಲ್ಲಿ ಅತ್ತಿಬೆಲೆಯಲ್ಲಿ ದ್ವಿಚಕ್ರ ವಾಹನ ರಿಪೇರಿ ಮಾಲೀಕರ ಸಂಘ ಸಂಘದಿಂದ ಈ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆ, ಆಚರಿಸಲಾಗಿತ್ತು. ಅದೇ ಥರ ನಾವು ಹೋದ ವರ್ಷ ಕೂಡ ಈ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಿದ್ರಿ. ಮೊದಲನೇ ಸರಿ ಇದು, ಎರಡನೇ ಸರಿ ಇದು. ಹೋದ ಸರಿ ನಾವು ಉರ್ದು ಸ್ಕೂಲಲ್ಲಿರೋ ಶಾಲೆ ಮಕ್ಕಳಿಗೆ ಮತ್ತು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕ ಕರೆಸಿ ಊಟದ ವ್ಯವಸ್ಥೆ, ಸಿಹಿ ವ್ಯವಸ್ಥೆಯನ್ನು ಮ- ಮಾಡಿದ್ರಿ. ಅದೇ ಥರ ಈ ವರ್ಷ ಆ, ಇವತ್ತು ಸರ್ಕಾರಿ ಸ್ಕೂಲಲ್ಲಿ ಮಕ್ಕಳಿಗೆ ಪೆನ್ನು, ಪೆನ್ಸಿಲ್ಲು, ಚಾಕ್ಲೇಟು, ಆಮೇಲೆ ಪುಸ್ತಕ ಇದು ಕೂಡ ನಾವು ವಿತರಣೆ ಮಾಡಿದ್ರಿ. ಇದೇ ತರಹ ಆ, ಮುಂದಿನ ದಿನಗಳಲ್ಲಿ ಆ ದೇವರ ನಮಗೆ ಇನ್ನೂ ಆ, ಒಂದು ಸಹಾಯ ಮಾಡೋದಕ್ಕೆ ಮತ್ತು ಒಂದು ಸ ಸೋಷಿಯಲ್ ವರ್ಕರ್ ಕೆಲಸ ಮಾಡೋದಕ್ಕೆ ಆ, ದೇ- ಭಗವಂತ ಇನ್ನೂ ನಮಗೆ ಹೆಚ್ಚಿನ ಶಕ್ತಿ ಕೊಡಲಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಆಗಿ ಆಗಮಿಸಿದಂಥ ಎಲ್ಲರೂ, ಆ, ಸಹಕಾರ ಮಾಡಿದಂಥ ನಮ್ಮ ಸಂಘಟನೆಯಲ್ಲಿರುವಂಥ ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ನಾವು ಒಂದು ಆ, ಸಹಾಯ ಮಾಡುವಂಥ ಕೆಲಸಗಳನ್ನ ಭಗವಂತ ನಮಗೆ ಹೆಚ್ಚಾಗಿ ಎಲ್ರಿಗೂ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಜಾ सारे जहां से अच्छा हिंदुस्तान हमारा.